ತುಮಕೂರಿನ ಸಿದ್ಧಗಂಗಾ ಮಠದ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಕೃಷಿ ಹಾಗೂ ಕೈಗಾರಿಕಾ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿದ್ದು, ಶಾಸಕ ಜ್ಯೋತಿ ಗಣೇಶ್ ಚಾಲನೆ ನೀಡಿದರು. ಈ ಮಧ್ಯೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಕೇಂದ್ರ ಸಂವಹನ ಇಲಾಖೆಯ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ವಸ್ತು ಪ್ರದರ್ಶನವನ್ನು ಸಹ ಏರ್ಪಡಿಸಿದೆ. ಈ ಸಂದರ್ಭದಲ್ಲಿ ಮೈಸೂರು ಕೇಂದ್ರ ಸಂವಹನ ಇಲಾಖೆಯ ಕ್ಷೇತ್ರ ಪ್ರಚಾರ ಅಧಿಕಾರಿ ಎಸ್ಟಿ ಶ್ರುತಿ, ಕ್ಷೇತ್ರ ಪ್ರಚಾರ ಸಹಾಯಕ ಸಿಕೆ ಸುರೇಶ್, ಸಿದ್ಧಗಂಗಾ ಮಠದ ಕಾರ್ಯದರ್ಶಿ ಬಿ ಗಂಗಾಧರಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಆಯುಷ್ಮಾನ್ ಭಾರತ್, ಕೃಷಿ ಸಮ್ಮಾನ್, ವೇವ್ಸ್, ಬೇಟಿ ಬಚಾವೋ ಬೇಟಿ ಪಡಾವೋ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡುವ ವಸ್ತು ಪ್ರದರ್ಶನವನ್ನು ಮಾರ್ಚ್ 3ರವರೆಗೆ ಆಯೋಜಿಸಿದೆ. ದೂರದರ್ಶನದೊಂದಿಗೆ ಶಾಸಕ ಜ್ಯೋತಿ ಗಣೇಶ್, ಸಿದ್ಧಗಂಗಾ ಜಾತ್ರೆ ಪ್ರಯುಕ್ತ ವಸ್ತು ಪ್ರದರ್ಶನ ಆಯೋಜಿಸಲಾಗಿದ್ದು, ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಹೆಚ್ಚಿನ ಜನರು ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಕಮ್ಯುನಿಕೇಶನ್ ಅವರು ಕೂಡ ಒಂದು ಸ್ಟಾಲ್ ಅನ್ನ ಈ ಬಾರಿ ಇಲ್ಲಿ ಹಾಕಿದ್ದಾರೆ. ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಇವತ್ತು ಬಡಪರ ಇರ್ಬೋದು, ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂತಿರ್ಬೋದು, ಮತ್ತು ಮುದ್ರಾ ಯೋಜನೆ ಇರ್ಬೋದು, ಹಲವಾರು ಎಂಟರ್ಪ್ರಿನರ್ಶಿಪ್ ಸಂಬಂಧಪಟ್ಟಂತ ಯೋಜನೆಗಳಿರ್ಬೋದು, ಹಲವಾರು ಯೋಜನೆ A to Z ಯೋಜನೆಗಳ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಈ ಒಂದು ಸ್ಟಾಲ್ ಅಲ್ಲಿ ಪ್ರಪ್ರಥಮ ಬಾರಿಗೆ ಈ ಬಾರಿ ಸೆಂಟ್ರಲ್ ಸ್ಕೂಲ್ ಆಫ್ ಕಮ್ಯುನಿಕೇಶನ್ ಏನು ಮೈಸೂರಿನಲ್ಲಿ ಹೆಡ್ ಕ್ವಾರ್ಟರ್ ಇದೆ, ಕರ್ನಾಟಕದಲ್ಲಿ Ministry of Information and Broadcasting ಕೆಳಗೆ ಬರುವಂತ ಈ ಒಂದು ಇಲಾಖೆಯಲ್ಲಿ ಇವತ್ತು ಈ ಒಂದು ಎಕ್ಸಿಬಿಷನ್ ಇಟ್ಟಿರೋದು ಈ ಬಾರಿಯ ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಎಸ್ಟಿ ಶ್ರುತಿ, ಸಾಕ್ಷ್ಯಚಿತ್ರ ಹಾಗೂ ವಿವಿಧ ಯೋಜನೆಗಳ ಪ್ರಗತಿಯ ಕುರಿತು ವಸ್ತು ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಯೋಜನೆಗಳು ಮತ್ತೆ ಹಾಗೂ ವಿಕಸಿತ ಬಜೆಟ್ ಎಟ್ 2047 ಈ ವಿಷಯದ ಕುರಿತಾಗಿ ನಾವು ಛಾಯಾಚಿತ್ರ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಕೇಂದ್ರ ಸರ್ಕಾರದ ಎಲ್ಲ ರೀತಿಯ ಯೋಜನೆಗಳು ಯಾವ ರೀತಿ ಜನರಿಗೆ ಸಿಗ್ತಾ ಇದೆ, ಯಾವ್ಯಾವ ಇಲಾಖೆಯಿಂದ ಯೋಜನೆಗಳನ್ನ ನೀವು ಪಡ್ಕೊಳ್ಬೋದು, ಯಾವ್ಯಾವ ವರ್ಗದ ಜನರಿಗೆ ಅಂದ್ರೆ ಮಹಿಳೆಯರಿಗೆ, ಮಕ್ಕಳಿಗೆ, ರೈತರಿಗೆ, ಜೊತೆಗೆ ವಿದ್ಯಾರ್ಥಿಗಳಿಗೆ, ಹೀಗೆ ಹಲವು ವರ್ಗದ ಜನರಿಗೆ ಅನುಕೂಲವಾಗೋ ರೀತಿ ಯಾವ್ಯಾವ ಯೋಜನೆಗಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ.
ಫಲಾನುಭವಿ ಚಂದ್ರಕಲಾ, ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ ಪಿಎಂಇಜಿಪಿ ಯೋಜನೆ ಸಾಲ ಸೌಲಭ್ಯ ಪಡೆದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು.
ರೈತರಿಗೆ ಈಸಿ. ಹಂಗಾಗಿ ಇದರಿಂದ ಎಲ್ಲ ಥರದ ಉಪಯೋಗ ಇದೆ. ಸೊ ಮೇಯ್ನ್ ಏನಂದರೆ ನ್ಯಾಚುರಲ್ ಆಗಿ ಇರುತ್ತೆ. ಇದರಲ್ಲೇನು ಕೆಮಿಕಲ್ಲು ಇದು ಪ್ರಿಸರ್ವೇಟಿವ್ ಆಗಲಿ ಏನೂ ಹಾಕಿರಲ್ಲ. ಸೊ ಹಂಗಾಗಿ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಮನಿ ಪರ್ಪಸ್ ಆಗಲಿ ನೀವು ಚೆನ್ನಾಗಿ ಅರ್ನ್ ಮಾಡ್ಬೋದು ಮತ್ತು ಒಂದು ಸಮಾಜಕ್ಕೆ ಒಂದು ಸರ್ವಿಸ್ ಕೊಡ್ಬೋದು ನೀಟಾಗಿ. ನಾವು ಸ್ವಂತ 3.5 ವರ್ಷದಿಂದ ಏನು ರನ್ ಮಾಡಿದ್ದೀವಿ, ಇದು ನನ್ನ ಸ್ವಂತ ಅನುಭವ ಇದು.